ನಮಸ್ಕಾರ ವೀಕ್ಷಕರೇ, ಜನವರಿ 11 2024ರಂದು ಬರುವಂತಹ ಅಮಾವಾಸ್ಯೆ ಬಹಳ ಶಕ್ತಿಶಾಲಿಯಾದಂತಹ ಅಮಾವಾಸ್ಯೆ ಐತಿ. ಇದನ್ನು ಎಳ್ಳು ಅಮಾವಾಸ್ಯೆ ಇಲ್ಲ ದರ್ಶ ಅಮಾವಾಸ್ಯೆ ಅಂತ ಹೇಳಿ ಕರೀಲಾಗುತ್ತೆ. ನೋಡ್ರಿ, ಇದು ಅಧಿಕ ಮಾಸದ ಶುಕ್ಲ ಪಕ್ಷದಲ್ಲಿ ಆಚರಣೆ ಮಾಡುವಂತಹ ಅಮಾವಾಸ್ಯೆ ಆಗೈತಿ. ಎಳ್ಳು ಅಮಾವಾಸ್ಯೆ ಜನವರಿ 10 ರಾತ್ರಿ 8:11 ಪ್ರಾರಂಭವಾಗಿ ಜನವರಿ 11 5:27ಕ್ಕೆ ಇದು ಮುಕ್ತಾಯ ಆಗುತ್ತೆ. ನೋಡಿ, ಈ ಅಮಾವಾಸ್ಯೆ ದಿವಸ ಪಿತೃದೋಷ ನಿವಾರಣೆಯನ್ನು ಮಾಡ್ಕೋಬಹುದು. ಅಂದು ಅಮಾವಾಸ್ಯೆ ದಿವಸ ಏನು ಮಾಡಬೇಕು ಅಂದರೆ ಪವಿತ್ರ ನದಿ ಸ್ನಾನ ಮಾಡಿ ಪಿತೃತರ್ಪಣ, ಪಿತೃಪೂಜೆ, ಪಿಂಡದಾನ ದಾನ ಮಾಡ್ಬೋದು. ಆಮೇಲೆ ಹವನ ಮಾಡ್ಬೋದು, ಬ್ರಾಹ್ಮಣರಿಗೆ ಆಹಾರವನ್ನು ನೀಡುವುದು, ಇಂತಹ ಧಾರ್ಮಿಕ ಚಟುವಟಿಕೆಗಳನ್ನು ಮಾಡುವುದರಿಂದ ಪಿತೃದೋಷ ನಿವಾರಣೆ ಜೊತೆಗೆ ಇದು ಮಂಗಳಕರವಾಗಿದೆ. ಅಮಾವಾಸ್ಯೆ ದಿನ ಸಾಯಂಕಾಲ ನೀವು ಸ್ನಾನ ಅದು ಮಾಡಿ 11 ಎಳ್ಳು ದೀಪವನ್ನು ಹಚ್ಚಿರಿ. ಕರಿ ಎಳ್ಳನ್ನು ತಗೊಂಡು ಒಂದು ಕಾಟನ್ ಬಟ್ಟೆಯೊಳಗೆ ಸಣ್ಣ ಸಣ್ಣ ಒಂದು ಪೀಸ್ ಮಾಡಿ ಆ ಕಾಟನ್ ಬಟ್ಟೆಯೊಳಗೆ ಈ ಕರಿ ಎಳ್ಳನ್ನು ಇಟ್ಟು ಒಂದು ಸುತ್ತಿ ದೀಪದ ಒಂದು ಆಕಾರದೊಳಗೆ ಮಾಡಿ ಅದನ್ನು 11 ದೀಪವನ್ನು ನೀವು ದೇವ್ರ ಮುಂದೆ ಹಚ್ಚಿರಿ. ಇದರಿಂದ ಏನಾಗುತ್ತೆ ಅಂತಂದ್ರೆ ದೋಷ ಪರಿಹಾರ ಆಗುತ್ತೆ. ಆಮೇಲೆ ಅಮಾವಾಸ್ಯೆಯ ಶುಭ ಫಲ ನಿಮ್ಗೆ ಸಿಗ್ತಾವೆ. ಇನ್ನು ಎಳ್ಳು ಅಮಾವಾಸ್ಯೆಯನ್ನು ಉತ್ತರ ಕರ್ನಾಟಕದ ಕಡೆ ಬಹಳ ವಿಭಿನ್ನವಾಗಿ ಆಚರಣೆ ಮಾಡ್ತಾರೆ. ಈ ಅಮಾವಾಸ್ಯೆಯನ್ನು ಭೂತಾಯಿಗೆ ಸೀಮಂತ ಮಾಡುವಂಥ ಹಬ್ಬವಾಗಿ ಆಚರಣೆಯನ್ನು ಮಾಡ್ತಾರೆ. ಅವತ್ತು ಅಮಾವಾಸ್ಯೆ ದಿನ ಉತ್ತರ ಕರ್ನಾಟಕದೊಳಗೆ ಎಳ್ಳು ಅಮಾವಾಸ್ಯೆಯನ್ನು ಹೆಂಗೆ ಆಚರಣೆ ಮಾಡ್ತಾರೆ ಅಂತ ಹೇಳಿದ್ರೆ, ಅವತ್ತು ಮನೆಯಲ್ಲಿ ಹಲವು ಭಕ್ಷ್ಯಗಳನ್ನು, ಆಹಾರವನ್ನು ಅಡುಗೆ ಮಾಡ್ತಾರೆ. ಅಡುಗೆ ಮಾಡಿ ಆಮೇಲೆ ಕುಟುಂಬದ ಸದಸ್ಯರೆಲ್ಲ, ಸ್ನೇಹಿತರೆಲ್ಲ ಕೂಡಿ ಹೊಲಕ್ಕೆ ಹೋಗ್ತಾರೆ. ನೋಡ್ರಿ, ಬನ್ನಿ ಗಿಡದ ಕೆಳಗಡೆ ಪೂಜೆ ಮಾಡಿ ನೈವೇದ್ಯ ಮಾಡಿ ಆ ನೈವೇದ್ಯವನ್ನು ಹೊಲದ ತುಂಬೆಲ್ಲ ಚರಗಾಗಿ ಚೆಲ್ತಾರೆ. ಆಮೇಲೆ ಲಾಸ್ಟ್ ಎಲ್ಲ ಸಂಬಂಧಿಕರು ಕೂಡಿ ಸಂತೋಷದಿಂದ ಊಟ ಮಾಡ್ತಾರೆ. ಹೊಲದಲ್ಲಿ ಬೆಳೆದಿರುವಂತಹ ಬೆಳೆಗಳನ್ನು ನೋಡಿ ಸಂತೋಷ ಪಡ್ತಾರೆ. ನೋಡಿ, ಎಳ್ಳು ಅಮಾವಾಸ್ಯೆಯ ಒಂದು ಆಚರಣೆ ಒಂದೊಂದು ಸ್ಥಳದೊಳಗೆ ಒಂದೊಂದು ರೀತಿಯಾಗಿ ನಡಿತೈತಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆತಂದ್ರೆ ಒಂದು ಲೈಕ್ ಮಾಡಿರಿ, ನಿಮ್ಮ ಫ್ರೆಂಡ್ಸ್ಗೆಲ್ಲ ಶೇರ್ ಮಾಡಿರಿ. ಮತ್ತು ಮುಂದಿನ ವಿಡಿಯೋಗಳ ಸಿಗ್ತೀನಿ. ನಮಸ್ಕಾರ.